ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಎಂತ ಅನಾಹುತ ಘಟಿಸ್ಬಿಡ್ತು. pooja ಮತ್ತೆ kusuma ಮದುವೆ ನಿಲ್ಲಿಸ್ಬೇಕು ಅಂತ ಬಂದ್ರು, ಆದ್ರೆ ಹಾಸ್ಪಿಟಲ್ಗೆ ಸೇರುವಾಗ ಆಗ್ತದೆ Pooja, because Pooja is serious ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗದಿದ್ರೆ ಇಷ್ಟೊತ್ತಿಗಾಗ್ಲೇ pooja ಮತ್ತೆ kusuma ಮನೇಲಿರ್ಬೇಕಿತ್ತು, ಭಾಗ್ಯ ಕೂಡ ಆರಾಮಾಗಿರ್ಬೇಕಿತ್ತು. ಆದ್ರೆ ಭಾಗ್ಯ ಇನ್ನಿಲ್ಲದ ಭಯ ಪಡ್ತಿದ್ದಾರೆ, ಆಘಾತಕ್ಕೆ ಒಳಗಾಗಿದ್ದಾರೆ. ಹಾಗಿದ್ರೆ ಅರ್ಥ ಶ್ರೇಷ್ಠ ಯಾವ್ದೋ ಒಂದು ಸತ್ಯನ ಹೇಳ್ತಾಳೆ. ಆ ಒಂದು ಸತ್ಯ ಭಾಗ್ಯನ ಬೆಚ್ಚಿ ಬೀಳ್ಸಿದೆ. ಬೆಚ್ಚಿ ಬೀಳ್ಸಿದಂತ ಆ ಸತ್ಯ ಏನು ಅನ್ನುವುದನ್ನ ತಿಳ್ಕೋಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತೆ. ಇಲ್ಲಿ kusuma ಮತ್ತೆ pooja ಬಂದಿದ್ದೆ ಶ್ರೇಷ್ಠ ಮತ್ತೆ thandav ಮದುವೆಲಿ ಹಂಗಾಮನೆ ಕ್ರಿಯೇಟ್ ಮಾಡ್ಬಿಟ್ರು. ದೊಡ್ಡ ಹೈಡ್ರಾಮನೆ ನಡೀತು ಅಂತ ಹೇಳ್ಬೋದು. ಗ್ರ್ಯಾಂಡ್ ಎಂಟ್ರಿ ಕೊಟ್ಟಂತ kusuma pooja thandav ಶ್ರೇಷ್ಠ ಮದುವೆಯನ್ನು ನಿಲ್ಸಿದ್ರು. ಆದ್ರೆ ಆ ನಂತರ ನಡೆದಿದ್ದ ನಿಜವಾದಂತಹ ಒಂದು ಡ್ರಾಮಾ ಅಂತ ಹೇಳ್ಬೋದು. ಈ ಕಡೆ thandav ತಾಂಡವ್ನ ಹಿನ್ನೆಲ್ಲವಾಗಿ ರುಬ್ಬಿಬಿಟ್ರು. ಈ ಕಡೆ kusuma, ಈ ಕಡೆ pooja ಕೂಡ ಸೇರ್ಕೊಂಡೆ ಭಾವ ಮತ್ತೆ ಶ್ರೇಷ್ಠನ ರುಬ್ಬಿ ನೀರ್ ಮಾಡಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಉರಿಗೋಪದಲ್ಲಿ ಸಿಡಿತಾನೆ, ನನಗ್ ಮದುವೆ ಆಗ್ಲೇಬೇಕು, ನಾನು thandav ಪ್ರೀತಿ ಮಾಡಿದ್ವಿ, ಭಾಗ್ಯ ಕೊಡ್ದಿರೋ ಖುಷಿ ಪ್ರೀತಿನ ನಾನ್ ಕೊಟ್ಟಿದ್ದೀನಿ, thandav ನನ್ನನ್ನ ಮದುವೆ ಆಗ್ತಾನೆ, ಮದುವೆ ಆಗ್ಲೇಬೇಕು ಅಂದಾಗ ನಾಚಿಕೆ ಆಗಲ್ವಾ ನಿನ್ಗೆ? ಎಷ್ಟು ಬಾರಿ ಹೇಳಿದ್ರು ಮಾನ ಮರ್ಯಾದೆ ಇಲ್ವಲ್ಲ ನಿನಗೆ? ನಿನಗೆಷ್ಟು ಬಾರಿ ಹೇಳೋದ್ರ ಬದಲು ನಿಜ ಹೇಳ್ಬೇಕು ಅಂದ್ರೆ ನೀನು ಬದುಕೋಕ್ಕಿಂತ ಸಾಯೋಕೆ ಲಾಯಕ್ಕು ಅಂತ ಹೇಳ್ಬಿಟ್ಲು. ಈ ಕಡೆ kusuma ಆಂಟಿ ತಗೊಂಡಿದ್ದೆ ಕೆನ್ನೆಗ್ ನಾಲ್ಕು ಬಾರಿಸಿದ್ದೆ, ನನ್ನ ಮುಂದೆನೆ ಇಷ್ಟೆಲ್ಲ ಮಾತಾಡ್ತೀಯ ನೀನು, ನನ್ನ ಮುಂದೆ ಮದುವೆ ಆಗುವಂತ ನನ್ನ ಮಗನ ಕೇಳ್ತಿದ್ಯಾ, ಎಷ್ಟು ಧೈರ್ಯ ಇರಬೇಕು. ನಾನಿಲ್ಲಿ ಇತ್ಕೊಂಡು ಈ ಮದುವೆ ನಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಅಂತ ಹೇಳಿ ಇಡೀ ಮಂಟಪನ ಛಿದ್ರಗೊಳಿಸ್ಬಿಟ್ರು, ಧ್ವಂಸ ಮಾಡ್ಬಿಟ್ರು ಅಂತ ಹೇಳ್ಬೋದು. ತದನಂತರ ಈ ಕಡೆ ಶಾರ್ವದು ಯಶೋಧ ಮತ್ತೆ ಶ್ರೀವರ್ ಅವ್ರಿಗಂತೂ ಬಿಗ್ ಶಾಕ್ ಆಗಿದ್ರೆ, ಶ್ರೇಷ್ಠ ಮದುವೆ ಆಗೋಕ್ ಹೊರಟಿದ್ದು kusuma ಅವರ ಮಗ ತಾಂಡವ್ನ, ಅವನ್ಗೆಂತ ಬುದ್ಧಿ ಇರ್ಬೇಕು ಅನ್ಕೊಂಡಿದ್ದೆ. ಏನಪ್ಪಾ thandav, ಭಾಗ್ಯ ಅಂತ ಸೊಸೆ ಸಿಗುವುದಕ್ಕೆ ನಿಮ್ಮ ಮನೆಯವ್ರು ಪುಣ್ಯ ಮಾಡಿರ್ಬೇಕು ಅಂತ ಹೆಂಡತಿನ ಬಿಟ್ಟು ನನ್ನ ಮಗಳನ್ನ ಮದ್ವೆ ಮಾಡ್ಕೊಳ್ಳೋಕೆ ಬಂದಿದ್ಯಾ, ಏನ್ ಹೇಳ್ಬೇಕು ನಿನ್ನ ಬುದ್ಧಿಗೆ? ಇವತ್ತಿನ ಕಾಲದಲ್ಲಿ ಅತ್ತೆ ಸೊಸೆ ಜೊತೆ ಬದುಕುವುದೇ ಕಷ್ಟ, ಅಂಥದ್ರಲ್ಲಿ ಇವತ್ತು ನಿನ್ನ ಅಮ್ಮನ್ನ ಎಷ್ಟ್ ಚಂದ ನೋಡ್ಕೋತಿದ್ದಾಳೆ ನಿನ್ನಂತಿ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈಗ ಐಡಲ್ ಅಂತ ಹೇಳ್ತಿದ್ದಾರೆ. ಈ ಕಡೆ thandav ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ, ಈ ಕಡೆ ಏನೋ ಮಾಡಿದೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲೋ ಪಾಪಿ. ಎಲ್ಲರೂ ಕೂಡ ಹೇಳ್ತಾ ಇದ್ರು ನನ್ಗೆ ನಿನ್ನ ಮಗ ಹಾದಿ ತಪ್ಪಿದಾನೆ ಅಂತ. ಆದ್ರೆ ನಾನು ನಿನ್ ಮಾತನ್ನೇ ನಂಬ್ಕೊಂಡು ನನ್ನ ಮಗನೇ ಚಿನ್ನ ರಣ್ಣ ಅಂತ ಅನ್ಕೊಂಡು ಇವತ್ತು ನನ್ನ ಸೊಸೆ ಪರಿಸ್ಥಿತಿನ ಇಲ್ಲಿಗೆ ತಂದ್ಬಿಟ್ನಲ್ಲ, ಇದಕ್ಕೆಲ್ಲ ಕಾರಣ ನಾನೇನೆ. ನಾನೇ ನಿನಗೆ ಸರಿಯಾಗಿ ಸಂಸ್ಕಾರ ಕೊಟ್ಟಿಲ್ಲ, ಕೊಟ್ಟಿದ್ದಿದ್ರೆ ನೀನು ಇಂಥ ಪಾಪದ ಕೆಲ್ಸನ ಮಾಡೋಕ್ ಹೋಗ್ತಿರ್ಲಿಲ್ಲ ಅಂತ ಚಿನ್ನದಂತ ಸಂಸಾರನ ಹಾಳು ಮಾಡ್ಕೊಂಡು ಇಂಥವಳ ಮದುವೆ ಆಗೋಗ್ ಬಂದಿದ್ಯಲ್ಲ, ಏನ್ ಹೇಳ್ಬೇಕು ನಿನ್ನ ಕರ್ಮಕ್ಕೆ ಅಂತ ಹೇಳಿ ತಾವೇ ಹೊಡ್ಕೊಂಡ್ ಬಿಡ್ತಾರೆ ಕೆನ್ನೆಗೆ ರಪ್ಪ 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 ಅಂತ. ಮಗ ಅಮ್ಮ ನಿನ್ಗೆ ನೋವಾಗುತ್ತಮ್ಮ, ನಿನಗ್ ನೋವಾಗೋದನ್ನ ನನ್ನಿಂದ ನೋಡೋಕ್ ಆಗೋದಿಲ್ಲ, ನಿಲ್ಸಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ kusuma ಅವ್ರಂತೂ ನನ್ನನ್ನ ಮುಟ್ಟಬೇಡ, ಅಸಹ್ಯ, ನೀನು ಹೋಗ್ತಾ ಇರು ಆ ಕಡೆ ಅಂತ ಹೇಳ್ತಿದ್ದಾರೆ, ದೂಡ್ತಿದ್ದಾರೆ. ಇದ್ರೆಲ್ಲದ್ರ ನಡುವೆ ಆ ಕಡೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ನ ಹೇಗಾದ್ರೂ ಮಾಡಿ ಹೋಗೋದನ್ನ ತಡಿಬೇಕು ಅನ್ನೋ ಕಾರಣಕ್ಕೆ ಸುಂದ್ರಿ ಸುಂದ್ರಿಯವರು ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆ ಒಂದು ಪ್ರಯತ್ನವಾಗಿ ಪಿಡ್ಸ್ ಬರೋ ರೀತಿ ನಾಟಕ ಕೂಡ ಮಾಡ್ತಾರೆ. ಈ ಕಡೆ ಧರ್ಮ ಅಂಕಲ್ ಮತ್ತೆ ಭಾಗ್ಯ ಇಬ್ರು ಕೂಡ ನಿಜವಾಗಿ ಹೆದರ್ಕೊಂಡ್ಬಿಡ್ತಾರೆ, ಏನಪ್ಪಾ ಇದು ನಿಜವಾಗಿ ಈ ರೀತಿ ಆಗೋಯ್ತಾ ಅಂತ. ಆದ್ರೆ ಸುಂದ್ರಿ ಅವರು ಅಯ್ಯೋ ನಾನು ಏನ್ ಮಾಡ್ಲಿ, ಭಾಗ್ಯ ನಾಟಕ ಮಾಡ್ಲೇಬೇಕಾಗ್ದ, ಇಲ್ಲಿ pooja ಇಷ್ಟೊತ್ತಿಗಾಗ್ಲೇ ಮದುವೆ ನಿಲ್ಸಿರ್ತಾಳೆ ಅಂತ ಅನ್ಕೋತಿರ್ತಾರೆ. ಅಷ್ಟ್ರಲ್ಲಿ ಈ ಕಡೆ ಕೀ ಕೊಡ್ತಾರೆ, ಈ ಕಡೆ ಮಾತನಾಡ್ಬಿಡ್ತಾರೆ ಒಂದು ಕ್ಷಣಕ್ಕೆ ಸುಂದ್ರಿಯವರು ಪಿಟ್ಸ್ ಬರ್ತಿದ್ದಾಗೆ. ಈ ಕಡೆ ಆಟೋ ಡ್ರೈವರ್ ಹೇಳ್ತಾರೆ, ನೋಡಿ ಮೇಡಮ್ ಈ ಅಮ್ಮ ನಾಟಕ ಮಾಡ್ತಿದ್ದಾರೆ, because ಯಾರಿಗೆ ಪಿಟ್ಸ್ ಬಂದ್ರು ಕೂಡ ಯಾರು ಮಾತಾಡಕ್ ಆಗಲ್ಲ, ಈ ಅಮ್ಮ ಮಾತಾಡ್ತಿದ್ದಾರೆ, it means ಇವ್ರು ಮಾಡ್ತಿರೋದು ನಾಟಕ ಅಂತ. ಇದನ್ನ ಕೇಳಿಸ್ಕೊಂಡಿದ್ದೆ ಮುಗೀತು ನನ್ ಕತೆ, ಸಿಕ್ಕಿ ಬಿದ್ದೆ ಅಂತ ಅನ್ಕೋತಾರೆ. ಈ ಕಡೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಅಂತೂ ನಾಚಿಕೆ ಆಗಲ್ವಾ, ಯಾಕೆ ನಮ್ಗೆ ಹೋಗೋದನ್ನ ತಡೀತಾ ಇದ್ದೀರಾ ಅಂತ ಹೇಳಿ ಅವ್ರ ಮೇಲೆ ರೇಗಿ ಫೈನಲಿ ಆಟೋ ಹತ್ಕೊಂಡು ಹೊರಟೆ ಬಿಡ್ತಾರೆ. ಈ ಕಡೆ ಸುಂದ್ರಿ ಅವರು ತಲೆ ಮೇಲೆ ತಲೆ ಕೈ ಹಾಕೋತಿದ್ದಾರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಅತ್ತ ಕಡೆ ನೋಡಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ನನ್ನ ಮದ್ವೆ ಆಗ್ಲೇಬೇಕು ಅಂತ ದುಂಬಾಲ್ ಬಿದ್ದಿದ್ರೆ, ಏನು ಹೇಳ್ದೆ ನೀನು, ನನ್ನ ಮುಂದೆ ಮದ್ವೆ ಆಗ್ಬೇಕು ಅಂತಿದ್ಯಾ, ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ಏನ್ ಮಾಡ್ತೀನಿ ಗೊತ್ತಾ ಅಂದಾಗ ಏನ್ ಮಾಡ್ಕೋತೀರಾ ನೀವು ಅಂತ ಶ್ರೇಷ್ಠ ಮರು ಪ್ರಶ್ನೆನ ಹಾಕ್ತಿದ್ದಾಳೆ kusuma ಆಂಟಿಗೆ. ಈ ಕಡೆ kusuma ಆಂಟಿ thandav ಹಾರನ ತೆಗ್ಸಿದ್ದೆ, ಆ ಒಂದು ಶಲ್ಯನ ಕುತ್ತಿಗೆಗೆ ಹಾಕಿದ್ದೆ, ಗಂಟು ಹಾಕಿದ್ದೆ, ನಾಯಿ ಹೇಳ್ಕೊಂಡು ಹೋಗೋ ತರ ಹೇಳ್ಕೊಂಡು ಹೋಗ್ತಿದ್ರ ತಾಂಡವಂತೂ ಸೈಲೆಂಟ್ ಆಗ್ಬಿಟ್ಟು ತಂಡ ಹೊಡೆದ್ಬಿಟ್ಟಿದ್ದಾರೆ. ಅದ್ರ ನಡುವೆ ನಿನ್ಗೆ ಮದುವೆ ಬೇಕಾ, ಎರಡನೇ ಮದುವೆ ಅಂತ kusuma ಅವರು ಪ್ರಶ್ನೆ ಮಾಡಿದಾಗ ಬೇಡ ಅಂತ ಹೇಳ್ಬಿಡ್ತಾರೆ thandav.
ಈ ಕಡೆ ಶ್ರೇಷ್ಠಾಗೆ ಕೈ ಕೊಟ್ರು ಅಂತಾನೆ ಅನ್ಕೋಬಹುದು thandav. ಈ ಕಡೆ ಕರೆಕ್ಟಾಗಿ ಬೇಡ ಅಂತ ಹೇಳ್ದೆ, ಬೇಕು ಅಂತ ಹೇಳಿದ್ರೆ ಇಲ್ಲೇ ನಿನ್ನ ಸಮಾಧಿಗೊಳಿಸ್ಬಿಡ್ತದೆ ಅಂತ kusuma ಅವರು ಹೇಳ್ತಾರೆ. ತದನಂತರ ಕುರಿನ ಬಲಿ ಕೊಡೋಕೆ ಎಳ್ಕೊಂಡು ಹೋಗುವ ಹಾಗೆ ಈ ಕಡೆ ಎಳ್ಕೊಂಡು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ತಾಂಡವ್ನ. ಈ ಕಡೆ ತಾಂಡವ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಡೀ ಚೌಟ್ರಿಲೇ ಒಂದು ದೊಡ್ಡ ಹೈ ಡ್ರಾಮಾ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಆತ ಕಡೆ ಭಾಗ್ಯ ಮತ್ತೆ ಧರ್ಮ ಅಕಲ್ ಖಂಡಿತ ಇವ್ರಿಗೆ ಏನೋ ಪಿ ಕಿತಾಪತಿ ಮಾಡ್ತಿದ್ದಾರೆ, ನಾವು ಹೋಗೋದನ್ನ ಎಷ್ಟು ಮಟ್ಟಿಗೆ ತಡೆದ್ರು ಅಂತ ಅನ್ಕೊಂಡು ಮಾತಾಡ್ಕೊಂಡು ಖಂಡಿತ ಅಲ್ಲಿ ಏನಾದ್ರೂ ಆಗಿದ್ರೆ ನನ್ನ ತಂಗಿಗಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಅನ್ಕೊಂಡು ಬರ್ತಾ ಇದ್ದಾರೆ. ಆ ಕಡೆ poojaನು ಕೂಡ kusuma ಅವ್ರ ಜೊತೆ ಬರ್ತಾ ಇದ್ರೆ ಅಲ್ಲಿ ಅವಳ ಬೌನ್ಸರ್ಸ್ ಅಂದ್ರೆ ಇವನ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ದಂತ ಮ್ಯಾನೇಜರ್ ಮತ್ತೆ ಆ ಬೌನ್ಸರ್ಸ್ ಎಲ್ಲರೂ ಕೂಡ kusuma ಅವರು ಹೋಗೋದನ್ನ ತಡೀತಾರೆ. kusuma ಅವರು ಹೋಗೋದನ್ನ ತಡೀತಿದ್ದಾಗೆ kusuma ಅವರು ಮೌನವಾಗಿರ್ತಾರ? ಖಂಡಿತ ಇಲ್ವೇ ಇಲ್ಲ. ಶ್ರೇಷ್ಠ ಹಸೆಮಣಿ ಹತ್ರ ಎಲ್ಲ ಕೂಡ ಮದ್ವೆ ಧ್ವಂಸಗೊಳಿಸಿ ಮದ್ವೆ ಸಿದ್ಧತೆ ಹಾಳಾಗಿದೆ. ಒಬ್ಬಂಟಿಯಾಗಿ ನಿಂತ್ಕೊಂಡಿದ್ದಾಳೆ ಮಂಟಪದ ಮೇಲೆ. ಈ ಕಡೆ thandav ಕುತ್ತಿಗೆ kusuma ಅವ್ರ ಕೈಲಿದೆ. ಆದ್ರೆ ನಡುವೆ ಬೌನ್ಸರ್ಸ್ ಬರ್ತಾರೆ. ಬೌನ್ಸರ್ಸ್ ಬರ್ತಿದ್ದಾಗೆ ಈ ಕಡೆ ಯಾರು ಕೂಡ ನಾವು ಹೋಗೋದಕ್ ಬಿಡೋದಿಲ್ಲ ಅಂದ್ರೆ ಸುಮ್ಮನೆ ಬಿಟ್ಬಿಡಿ ಅಂತ pooja ಮತ್ತೆ kusuma ಇಬ್ರು ಕೂಡ ಆವಾಜ್ ಹಾಕ್ತಿದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾರೆ. ಅಷ್ಟು ದಾಂಡಿಗ ಬೌನ್ಸರ್ಸ್ನ pooja ಮತ್ತೆ kusuma ಖಂಡಿತವಾಗ್ಲೂ ತಡೀಲಿಕ್ಕಾಗತ್ತಾ? ತಡೀಲಿಕ್ಕಾಗಲ್ಲ. ತಕ್ಷಣ ಆತ ಕಡೆ ನೋಡ್ತಾರೆ kusuma ಅವರು. ಈ ಕಡೆ ಅಲ್ಲಿ ಮಚ್ಚಿರತ್ತೆ, ಎಲ್ರಿಗೂ ಕೂಡ ಕೂಲ್ ಜ್ಯೂಸ್ ಕೊಡ್ಬೇಕು ಅಂತ ನ್ಯಾಚುರಲ್ ಆಗಿ ಈ ಕಡೆ ಎಳ್ನೀರನ್ನ ತರಿಸ್ಕೊಂಡಿರ್ತಾರೆ, ಟೆಂಡರ್ ಕೊಕೊನಟ್ನ. ಹಾಗಾಗಿ ಎಲ್ಲರಿಗೂ ಕೂಡ ಕೊಚ್ಚಿ ಕೊಡೋದಕ್ಕೋಸ್ಕರ ಕೊಚ್ಚೋಕೆ ಕೊಳ್ಳಿ ತಗೊಂಡ್ ಬಂದಿರ್ತಾರೆ. ಆ ಮಚ್ಚನ್ನ ತಗೊಂಡು ನೋಡಿದ್ದೆ ಈ ಕಡೆ ಮಚ್ಚನ್ನ ಎತ್ಕೊಂಡ್ ಬಂದೇ ಬಿಡ್ತಾರೆ. ಈ ಕಡೆ kusuma ಅವರು ಏನು ಬಿಡ್ತೀರಾ ಕೊಚ್ಚ ಹಾಕ್ಲಾ ಅಂತ ಹೇಳೋದಕ್ಕೆ. ಅದ್ರ ನಡುವೆ ಶ್ರೇಷ್ಠ ಅಂತೂ ಫುಲ್ ರೆಬಲ್ ಆಗ್ಬಿಡ್ತಾಳೆ. ನನ್ನ ಮದುವೆನ ನಿಲ್ಲಿಸ್ಬಿಟ್ರ ಪಾಪಿಗಳ ನೀವು, ನಿಮ್ಮನೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳಿ ಆ ಹಸಮಣೆ ಮೇಲಿಂದ ಮಂಟಪದಿಂದ ಎದ್ದು ಅವರಿಬ್ರು ಇರೋ ಕಡೆ, ಮೂವರು ಇರೋ ಕಡೆ ಬರ್ತದಾಳೆ. ಈ ಕಡೆ kusuma ಅವರು ಕೊಳ್ಳಿ ತಗೊಂಡ್ ಬಂದು ಇವರನ್ನ ಹೆದರಿಸಿ ಹೋಗ್ಬೇಕು ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ಶ್ರೇಷ್ಠ ಬಂದಿದ್ದೆ ಅಲ್ಲೇ ಇರ್ತಕ್ಕಂಥ ಒಂದು ದೊಡ್ಡ ದೀಪಾಲೆ ಕಂಬನ ನೋಡಿದ್ದೆ ಕೈಗೆ ಎತ್ಕೊಂಡೇ ಬಿಡ್ತಾಳೆ. ಕೈಗೆ ಎತ್ಕೋತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ, ಏನ್ ಮಾಡ್ತಿದ್ದಾಳೆ ಅಂತ.
ಫೈನಲಿ ನನ್ನ ಮದುವೆನೇ ನಿಲ್ಲಿಸ್ತೀರ ಪಾಪಿಗಳ ಅಂತ ಹೇಳಿ pooja ಹೊಟ್ಟೆಗೆ ಆ ಒಂದು ಚೂರಿಯಿಂದ ಚುಚ್ಚಿಬಿಡ್ತಾಳೆ. ಅದ್ರ ತುದಿ ತುಂಬಾ ಶಾರ್ಪ್ ಆಗಿರೋದ್ರಿಂದ ಅದು ಈ ಕಡೆ pooja ಹೊಟ್ಟೆಗೆ ನಾಟ್ ಬಿಡಿದೆ. ಈ ಕಡೆ pooja ಕುಸ್ತು ಹೋಗಿದ್ದಾಳೆ. ಎಲ್ಲರೂ ಶಾಕ್ ಆಗ್ತಿದ್ದಾರೆ. ತಕ್ಷಣ ಏನ್ ಕೆಲಸ ಮಾಡ್ಬಿಟ್ಲು ಇವಳು ಅಂತ ಅವರಪ್ಪ ಅಮ್ಮ ಎಲ್ಲ ಕೂಡ ಶಾಕ್ ಆಗಿದ್ದಾರೆ. kusuma ಅವರಪ್ಪ ಅಮ್ಮ ಎಲ್ಲ ಕೂಡ ಸೇರ್ಕೊಂಡು ಮೊದಲು poojaನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಈ ಕಡೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅದ್ರ ನಡುವೆ ಮದ್ವೆ ನಿಂತು ಹೋಗಿದೆ. ಭಾಗ್ಯ ಧರ್ಮೆ ಅಂಕಲ್ ಎಂಟ್ರಿ ಕೊಡ್ತಾರೆ. ಶ್ರೇಷ್ಠ ಒಬ್ಬಂಟಿ ಈ ಕಡೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಬರ್ತಿದ್ದಾಗೆ ಮಂಟಪನ ನೋಡಿ ಅವ್ರಿಗೆ ಆಶ್ಚರ್ಯ ಆಗ್ತದೆ. ಏನಾಗಿದೆ ಇಲ್ಲಿ, ಮದುವೆ ಎಲ್ಲ ನಿಂತಿದೆ, ಏನಿದು ಅಂತ. ಏನ್ ನೋಡ್ತಾ ಇದೀಯ ಭಾಗ್ಯ? ನಿಮ್ಮತ್ತೆ kusuma ಆಂಟಿ ಹಾಗೆ pooja ನಿನ್ ತಂಗಿ ಇಬ್ರು ಕೂಡ ಬಂದು ನನ್ನ ಮದ್ವೆನ ನಿಲ್ಸಿದ್ರು. ನಿಲ್ಸದ್ ಮಾತ್ರಕ್ಕೆ ಮದ್ವೆ ನಿಂತೋಯ್ತು ಅಂತ ಅನ್ಕೋಬೇಡಿ. ನಾನು ಮದ್ವೆ ಆಗೇ ಆಗ್ತೀನಿ, ಯಾವುದೇ ಕಾರಣಕ್ಕೂ ಮದ್ವೆ ಆಗದೆ ಇರುವುದಿಲ್ಲ. ಆ pooja ನನ್ನ ಮದ್ವೆಗೆ ನಿಲ್ಸಕ್ ಬಂದ್ಲು ಅಲ್ವಾ, ಅದಕ್ಕೆ ಅವಳಿಗೆ ಏನ್ ಮಾಡಿದೀನಿ ಗೊತ್ತಾ? ಅವಳಿಗೆ ಚೂರಿ ಹಾಕಿದ್ದೀನಿ. ಅವಳು ಸತ್ಲು ಬದುಕಿದ್ಲು, ಬೇಕಿದ್ರೆ ಹೋಗಿ ನೋಡು, ಹಾಸ್ಪಿಟಲ್ಗೆ ಸೇರ್ಸಿದ್ದಾರೆ. ಅವಳು ಪ್ರಾಣನೇ ಹಾರಿ ಹೋಗುತ್ತೆ ಅಂತದಾಗೆ ಭಾಗ್ಯ ಕುಸ್ತು ಹೋಗ್ತಾಳೆ. ತಕ್ ಮಾವ ಮತ್ತೆ ಸೊಸೆ ಇಬ್ರು ಕೂಡ ಓಡಿ ಹೋಗ್ತಿದ್ದಾರೆ. ಭಾಗ್ಯ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಕೈ ಕಾಲು ಆಡ್ತಿಲ್ಲ. ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಫೈನಲಿ pooja ಸೀರಿಯಸ್ ಆಗಿದ್ದಾಳೆ, ಐಸಿಯುನಲ್ಲಿದ್ದಾಳೆ. ಹಾಗಿದ್ರೆ pooja ಜೀವ ಬದುಕು ಉಳಿಯತ್ತಾ, ಏನಾಗತ್ತೆ? ಮುಂದಿನ ಕತೆ ಯಾವ ರೀತಿ ಟ್ವಿಸ್ಟ್ ತಗೊಳುತ್ತೆ? thandav ಕರ್ಮಕಾಂಡಕ್ಕೆ ಒಂದು ಜೀವನೇ ಬಲಿಯಾಗೋಕೆ ಮುಂದಾಗ್ತಿದ್ಯಲ್ಲಪ್ಪ, ಏನ್ ಮಾಡೋದು? ಅಕ್ಕನಿಗೋಸ್ಕರ ಜೀವನೇ ಬಲಿ ಕೊಟ್ಬಿಟ್ಲ, ಏನಾಗುತ್ತೆ ಮುಂದಿನ ವೀಕ್ಷದಲ್ಲಿ?